ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇಂದು ಒಂದು ಐತಿಹಾಸಿಕ ದಿನ. ದಿವಂಗತ ಡಿ ದೇವರಾಜ ಅರಸು ಅವರು ಸತತ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ನಿರ್ಮಿಸಿದ್ದ ಸುದೀರ್ಘ ಆಡಳಿತದ ದಾಖಲೆಯನ್ನ ಇಂದು ಸಿದ್ದರಾಮಯ್ಯ ಅಳಿಸಿ ಹಾಕಿದ್ದಾರೆ. ಹೌದು, ಜನವರಿ ಏಳಕ್ಕೆ ಸಿದ್ದರಾಮಯ್ಯ ಅತಿ ಹೆಚ್ಚು ಕಾಲ ಸಿಎಂ ಆದ ಕೀರ್ತಿಗೆ ಪಾತ್ರರಾದ ದಿನ. ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ಸಿದ್ದರಾಮಯ್ಯನವರ ದಾಖಲೆ ಅಂದ್ರೆ ಕೇವಲ ದಿನಗಳ ಲೆಕ್ಕವೇ? ಬರೀ ಕ್ಯಾಲೆಂಡರ್ ಪುಟಗಳು ಉರುಳಿದ್ರೆ ಅರಸು ಅವರ ಸಾಧನೆಯನ್ನ ಸರಿಗಟ್ಟಲು ಸಾಧ್ಯವೇ? ಅರಸು ಅವರು ಹಾಕಿಕೊಟ್ಟಿರುವಂತಹ ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಸಿದ್ದರಾಮಯ್ಯ ಅವರು ಎಲ್ಲಿ ನಿಲ್ತಾರೆ? ಈ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ. ಇದು ಈ ಕ್ಷಣದ currentcontent. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ದಾಖಲೆಗಳು ನಿರ್ಮಾಣವಾಗುವುದೇ ಮುರಿಯೋದಕ್ಕೆ ಅನ್ನೋ ಮಾತಿದೆ. ಆದ್ರೆ ಕೆಲವು ದಾಖಲೆಗಳು ಕೇವಲ ಅಂಕಿ ಅಂಶಗಳ ಮೇಲೆ ನಿಂತಿವೆ. ಆದ್ರೆ ಕೆಲವು ದಾಖಲೆಗಳು ಜನರ ಎದೆಯಾಳದ ಮೇಲೆ ಕೆತ್ತಲಾಗಿದೆ. ಅರಸು ಮತ್ತು ಸಿದ್ದರಾಮಯ್ಯ ಇಬ್ರು ಮೈಸೂರು ಮಣ್ಣಿನವರು, ಇಬ್ರು ಹಿಂದುಳಿದ ವರ್ಗಗಳಿಗೆ ಧ್ವನಿಯಾದವರು. ಸಿದ್ದರಾಮಯ್ಯ ಇಂದು ಅರಸು ಅವರ ದಿನಗಳ ದಾಖಲೆಯನ್ನ ಮುರಿಯುತ್ತಿದ್ದಾರೆ. ಆದ್ರೆ ಬದ್ಧತೆಯ ದಾಖಲೆಯನ್ನ ಮುರಿಯುವುದು ಸಿದ್ದರಾಮಯ್ಯ ಅವರಿಗೆ ಸಾಧ್ಯವೇ? ಅರಸು ಅಂದ್ರಷ್ಟೇ ಸಾಲದು, ಅಲ್ಲಿ ಭೂ ಸುಧಾರಣೆಯ ಕ್ರಾಂತಿ ಇದೆ. ಉಳುವವನೇ ಭೂಮಿಯ ಒಡೆಯ ಎಂಬ ಘೋಷಣೆ ಬರೀ ಮಾತಾಗಿರ್ಲಿಲ್ಲ, ಅದಕ್ಕಾಗಿ ಅವರು ತಮ್ಮ ಅಧಿಕಾರವನ್ನೇ ಪಣಕ್ಕಿಟ್ಟಿದ್ರು. ಹಾವನೂರು ವರದಿಯನ್ನ ಜಾರಿಗೆ ತಂದು ಹಿಂದುಳಿದವರಿಗೆ ಮೀಸಲಾತಿ ನೀಡಿದಾಗ ಅದು ಇಡೀ ದೇಶಕ್ಕೆ ಮಾದರಿಯಾಗಿತ್ತು. ಒಂದೊಮ್ಮೆ ಸ್ವಪಕ್ಷೀಯರು ಬೆನ್ನಿಗೆ ನಿಲ್ಲದಿದ್ರು, ಇಂದಿರಾ ಗಾಂಧಿಯವರೇ ಕೈ ಬಿಟ್ರು, ಅರಸು ಅಳುಕಿರ್ಲಿಲ್ಲ. ಅರಸು ಅವರು ನಾಯಕರನ್ನ ಸೃಷ್ಟಿಸಿದವರು. ಬಂಗಾರಪ್ಪ, ಮೊಯ್ಲಿ, ಖರ್ಗೆಯಂತಹ ಘಟಾನುಘಟಿಗಳು ಬೆಳೆಸಿದವರು ಅರಸು. ಆದ್ರೆ ಸಿದ್ದರಾಮಯ್ಯ ಅವರ ಸುತ್ತ ಇಂದು ಅಂತಹ ಪ್ರಭಾವಿ ಹಿಂದುಳಿದ ವರ್ಗದ ನಾಯಕರೇ ಕಾಣಿಸ್ತಾ ಇಲ್ಲ ಎಂಬ ಸಂಶಯ ರಾಜಕೀಯ ವಿಶ್ಲೇಷಕರನ್ನ ಕಾಡ್ತಾ ಇದೆ. ಅರಸು ಕಾಲಕ್ಕೆ ಹೋಲಿಸಿದ್ರೆ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಹೆಚ್ಚು ಸುರಕ್ಷಿತವಾಗಿದ್ದಾರೆ. ಆದ್ರೂ ಜಾತಿ ಗಣತಿ ವರದಿ ಜಾರಿ ಮಾಡುವಲ್ಲಿ ಅರಸು ಅವರಿಗಿದ್ದ ಆ ಧೈರ್ಯ, ಆ ಬದ್ಧತೆ ಸಿದ್ದರಾಮಯ್ಯ ಅವರಲ್ಲಿ ಕಾಣುತ್ತಿಲ್ವೇಕೆ? ಸಿದ್ದರಾಮಯ್ಯ ಅವರು S C, S P, T S P ಕಾಯ್ದೆ ತಂದಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಮೂಲಕ ಬಡವರ ಕೈ ಹಿಡಿದಿದ್ದಾರೆ ನಿಜ. ಆದರೆ ಅರಸು ಅವರ ಭವಿಷ್ಯದ ಭವಿಷ್ಯದ ಪೀಳಿಗೆಯನ್ನ ರೂಪಿಸುವ ಸಾಮಾಜಿಕ ಕ್ರಾಂತಿಯಲ್ಲಿ ಅವರು ಎಡವುತ್ತಾರಾ?
ದಿನಗಳ ಲೆಕ್ಕದಲ್ಲಿ ಸಿದ್ದರಾಮಯ್ಯ ನಂಬರ್ ಒನ್ ಆಗಬಹುದು, ಆದರೆ ಜನರ ಮನಸ್ಸಿನ ಲೆಕ್ಕದಲ್ಲಿ ಅರಸು ದಾಖಲೆ ಸರಿಸಾಟಿ ಇಲ್ಲದ್ದು. ಸಾರಾಂಶ ಇಷ್ಟೇ, ದಿನಗಳ ಮಾಲಿಕೆ ದಾಖಲೆಯಲ್ಲ, ಸಾವಿಲ್ಲದ ಸಾಧನೆಯೇ ನಿಜವಾದ ದಾಖಲೆ. ಹೆಚ್ಚು ದಿನಗಳ ಕಾಲ ಅಧಿಕಾರದಲ್ಲಿ ಇರುವುದು ಮುಖ್ಯವಲ್ಲ, ನೂರು ಕಾಲ ನೆನಪಿನಲ್ಲಿ ಉಳಿಯುವಂತಹ ಕೆಲಸ ಮಾಡುವುದು ಮುಖ್ಯ. ಸಿದ್ದರಾಮಯ್ಯ ಅವರಿಗೆ ಇನ್ನೂ ಕಾಲ ಅವಕಾಶವಿದೆ. ಅರಸು ಅವರಂತೆ ಅವರು ಕೂಡ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗ್ತಾರಾ ಅಥವಾ ಕೇವಲ ಅಂಕಿಅಂಶಗಳ ದಾಖಲೆಯಾಗಿ ಉಳಿತಾರಾ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ currentcontent. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಪ್ರತಿಧ್ವನಿ.